Pratidina Devara Vakya.
ಎರಡು ಸಮುವೇಲನು ಆರನೇ ಅಧ್ಯಾಯ ಮೂರನೆಯ ವಾಕ್ಯ. ಅವರು ದೇವರ ಮಂಜೂಷವನ್ನು ಗುಡ್ಡದ ಮೇಲಿರುವ ಅಬೀನಾದಾಬನ ಮನೆಯಿಂದ ಹೊರಗೆ ತಂದು ಅದನ್ನು ಒಂದು ಹೊಸ ಬಂಡಿಯ ಮೇಲೆ ಏರಿಸಿದರು. ಅಬೀನಾದಾಬನ ಮಕ್ಕಳಾದ ಉಜ್ಜನು ಅಹಿಯೋವನು ಬಂಡಿಯನ್ನು ಹೊಡೆದರು. ಈ ವಾಕ್ಯದಲ್ಲಿ ದಾವೀದನು ಯೆಹೋವನ ಮಂಜೂಷವನ್ನು ಚೀಯೋನಿಗೆ ತರಬೇಕೆಂಬುದಾಗಿ ಪ್ರಯತ್ನಿಸುತ್ತಾ ಇರುವಾಗ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಯೆಹೋವನ ಮಂಜೂಷವು ಅಬೀನಾದಾಬನ ಮನೆಯಲ್ಲಿ ಇತ್ತು. ಅವನ ಮನೆಯಲ್ಲಿ ಇದ್ದಂಥ ದಿವಸಗಳಲ್ಲಿ ದೇವರು ಅವನ ಮನೆಯನ್ನು ವಿಶೇಷವಾಗಿ ಆಶೀರ್ವದಿಸಿದರು. ಈ ಒಂದು ಸುದ್ದಿಯು ದಾವೀದನಿಗೆ ಮುಟ್ಟಿದಾಗ ಅವನಾದರೂ ದೇವರ ಮಂಜೂಷವನ್ನು ಚೀಯೋನ್ ಪಟ್ಟಣಕ್ಕೆ ತರಬೇಕು ಎಂಬುದಾಗಿ ಆಲೋಚಿಸಿ ಒಂದು ಹೊಸ ಬಂಡಿಯನ್ನು ಮಾಡಿ ಅದರ ಮೇಲೆ ಮಂಜೂಷವನ್ನು ಇಟ್ಟು, ಹಾಗೆ ಆ ಮಂಜೂಷದ ಮುಂದೆ ದಾವೀದನು ಎಲ್ಲ ಇಸ್ರಾಯೇಲ್ಯರೊಟ್ಟಿಗೆ ಕಿನ್ನರಿ, ಸ್ವರಮಂಡಲ, ದಮ್ಮಡಿ, ಜಲ್ಲರಿ ತಾಳಗಳನ್ನು ಬಾರಿಸುತ್ತಾ ಪೂರ್ಣ ಶಕ್ತಿಯಿಂದ ಹಾಡು ಹಾಡುತ್ತಾ ಕುಣಿದಾಡುತ್ತಾ ಅದನ್ನು ತರುತ್ತಾ ಇದ್ದಾರೆ. ಆದರೆ ಇಲ್ಲಿ ಗಮನಿಸುವಾಗ ದೇವರ ಮಂಜೂಷ ಎಂಬುದಾಗಿ ಹೇಳುವಾಗ ಅದು ದೇವರ ಮಹಿಮೆಗೆ ಗುರುತಾಗಿದೆ. ಅಲ್ಲಿ ಇದ್ದಂಥ ಕೇರುಬೀರ ಮಧ್ಯದಲ್ಲಿಯೇ ದೇವರು ಇಳಿದು ಬಂದು ಇಸ್ರಾಯೇಲರನ್ನ ಮುನ್ನಡೆಸಿದ್ದು, ಮೋಶೆಯೊಟ್ಟಿಗೆ ಮುಖಾಮುಖಿಯಾಗಿ ಮಾತನಾಡಿದ್ದು, ಮಹಿಮೆಯಾದಂಥ ಕಾರ್ಯಗಳನ್ನು ಅವರ ಮಧ್ಯದಲ್ಲಿ ನೆರವೇರಿಸಿದ್ದು. ಆದ್ದರಿಂದ ಮಂಜೂಷ ಎಂಬುದಾಗಿ ಹೇಳುವಾಗ ಅದು ದೇವರ ಮಹಿಮೆಯನ್ನು, ಅಧಿಕಾರವನ್ನು ಸೂಚಿಸುವಂತದ್ದಾಗಿದೆ. ಆದರೆ ಅಂತಹ ಒಂದು ಮಂಜೂಷವನ್ನು ದಾವೀದನು ತನಗೆ ಇಷ್ಟ ಬಂದ ಹಾಗೆ ತರುತ್ತಾ ಇದ್ದಾನೆ. ನೋಡುವಾಗ ದಾವೀದನು ದೇವರ ಹೃದಯಕ್ಕೆ ತಕ್ಕವನು, ದೇವರ ಇಷ್ಟವನ್ನೆಲ್ಲ ನೆರವೇರಿಸುವವನು. ಇದೆಲ್ಲ ಇದ್ದರೂ ಕೂಡ ದೇವರು ಮಂಜೂಷವನ್ನ ತರುವಂತ ಬಗೆಯನ್ನ, ಒಂದು ಕ್ರಮವನ್ನ ಮುಂಚೆಯೇ ತಿಳಿಸಿದರೂ ಅದನ್ನ ಅರಿಯದವನಾಗಿ ಈಗ ಅವನು ಕಾರ್ಯ ಮಾಡುತ್ತಾ ಇದ್ದಾನೆ. ಅವನ ಜೊತೆಲಿದ್ದಂಥ ಯಾಜಕರು ಕೂಡ ಅದರ ವಿಷಯವಾಗಿ ಏನೂ ಕೂಡ ಹೇಳದೆ ಸುಮ್ಮನೆ ಇದ್ದಾರೆ. ಅದರ ನಿಮಿತ್ತವಾಗಿ ಆ ದಿವಸ ಉಜ್ಜನು ಸಾಯುವಂತೆ ಇಸ್ರಾಯೇಲರ ಮಧ್ಯದಲ್ಲಿ ಒಂದು ದೊಡ್ಡ ಭಯವು ಉಂಟಾಗುವಂತೆ ವಿಷಯಗಳು ಬದಲಾಗಿ ಬಿಟ್ಟವು. ಅಂದರೆ ಸ್ಪಷ್ಟವಾಗಿ ತಿಳಿಯಬಹುದು, ನಾವು ದೇವರ ಹೃದಯಕ್ಕೆ ಎಷ್ಟೇ ಪ್ರಿಯರಾಗಿದ್ದರೂ ದೇವರ ಮಹಿಮೆಯ ವಿಷಯವಾಗಿ ನಾವು ಆಟ ಆಡಬಾರದು. ಆತನ ಪ್ರಸನ್ನತೆಯನ್ನ ಹೊರುವಂತ ರೀತಿ ಇದೆ, ಆತನ ಮಹಿಮೆಯಲ್ಲಿ ಜೀವಿಸಬೇಕಾದ ರೀತಿ ಇದೆ, ಅದೇ ರೀತಿಯಾಗಿ ಜೀವಿಸಬೇಕು. ಸುಮ್ಮನೆ ದೇವರ ಕೃಪೆ, ದೇವರ ಮಹಿಮೆ ಇದೆ, ದೇವರ ಕಾರ್ಯಗಳಿದೆ ಎಂಬುದಾಗಿ ಅಂದುಕೊಂಡು ನಮ್ಮ ಇಷ್ಟದ ಹಾಗೆ ದೇವರನ್ನ ತಿರುಗಿಸುವುದಕ್ಕೆ, ದೇವರ ಕ್ರಮಗಳನ್ನ ಬದಲಾಯಿಸುವುದಕ್ಕೆ ನಾವು ಮುಂದಾಗುವುದಾದರೆ ಅದು ನಾಶನಕ್ಕೆ, ಅದು ದೇವರ ಕೋಪಕ್ಕೆ ಕಾರಣವಾಗುತ್ತದೆ ಹೊರತು ಬೇರೆ ಏನೂ ಕೂಡ ಅಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಮಹಿಮೆಯನ್ನು ಅನುಭವಿಸುವವರಾಗಿ, ದೇವರ ಹೃದಯಕ್ಕೆ ಬಹಳ ಇಷ್ಟವಾದವರಾಗಿ ಇದ್ದರೂ ಕೂಡ, ದೇವರ ಮಧ್ಯದಲ್ಲಿ ವಾಸವಾಗಿರುವವನಾಗಿದ್ದರೂ ಕೂಡ, ಎಲ್ಲ ಅನುಭವಗಳು ನಮಗೆ ಇದ್ದರೂ ಕೂಡ ದೇವರ ವಿಷಯದಲ್ಲಿ ಎಂದಿಗೂ ಕೂಡ ಅಜಾಗರೂಕತೆಯಿಂದ ನಡೆದುಕೊಳ್ಳದೆ ಭಯಭಕ್ತಿಯಿಂದಲೂ ನಡುಕದಿಂದಲೂ ಆತನನ್ನ ಸೇವಿಸುತ್ತಾ ಆತನು ಅತ್ಯುನ್ನತನು ಮಹಾ ಭಯಂಕರನಾದಂಥ ದೇವರು ಎಂಬುದನ್ನ ತಿಳಿದು ಆತನಿಗೆ ಸಲ್ಲತಕ್ಕಂಥ ಗೌರವವನ್ನ ಸ್ವಲ್ಪವೂ ಕೂಡ ಕಡಿಮೆ ಮಾಡದೆ ಪೂರ್ಣವಾಗಿ ಸಲ್ಲಿಸುತ್ತಾ ಆತನ ಕ್ರಮವನ್ನ ಸರಿಯಾಗಿ ಅನುಸರಿಸುತ್ತಾ ಆತನ ಮಹಿಮೆಯನ್ನ ನಮ್ಮ ಜೀವಿತದಲ್ಲಿ ಹೊರುವ ಹಾಗೆ, ನಮ್ಮ ಜೀವಿತದ ಮೂಲಕವಾಗಿ ಅನೇಕ ಸ್ಥಳಗಳಿಗೆ ಅದನ್ನು ಕೊಂಡೊಯ್ಯುವ ಹಾಗೆ ದೇವರ ಕರಗಳಲ್ಲಿ ಸಮರ್ಪಿಸಿ ಸರಿಯಾದಂಥ ಕ್ರಮದಿಂದಲೂ ಸಮರ್ಪಣೆಯಿಂದಲೂ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದಾವೀದನಪ್ಪ ನಿನ್ನ ಹೃದಯಕ್ಕೆ ತಕ್ಕವನವನ ಮೂಲಕವಾಗಿ ನೀನು ಅನೇಕ ಕಾರ್ಯಗಳನ್ನು ಮಾಡಿದೆ. ಆದರೆ ಅಪ್ಪ, ಮಂಜೂಷದ ವಿಷಯವಾಗಿ ಅವರು ಕ್ರಮ ತಪ್ಪಿ ನಡೆಯುವಾಗ ನೀನು ಅವರನ್ನ ಖಂಡಿಸಿ ನಿನ್ನ ಕೋಪವನ್ನು ತೋರ್ಪಡಿಸಿದಾಗ ಈ ದಿವಸಗಳಲ್ಲಿ ಕರ್ತನೆ ಅಪ್ಪ, ನಮ್ಮ ಜೀವಿತಗಳಲ್ಲಿ ಕೂಡ ನಿನ್ನ ಮಹಿಮೆಯ ವಿಷಯವಾಗಿ, ನಿನ್ನ ಪ್ರಸನ್ನತೆಯ ವಿಷಯವಾಗಿ, ನಿನ್ನ ವರಗಳು ಅಪ್ಪ, ನಿನ್ನ ಫಲ, ಪರಿಶುದ್ಧಾತ್ಮನ ಕಾರ್ಯಗಳು ಇವುಗಳ ವಿಷಯವಾಗಿ ನಾವಪ್ಪ ಮನಸ್ಸಿಗೆ ಬಂದ ಹಾಗೆ ಕಾರ್ಯಗಳನ್ನು ಮಾಡದೆ ಅವುಗಳಲ್ಲಿ ಭಯಭಕ್ತಿಯುಳ್ಳವರಾಗಿ ನಿನಗೆ ಮೆಚ್ಚುಗೆಯಾಗುವಂಥ ನಿನ್ನ ಕ್ರಮಗಳನ್ನು ಅನುಸರಿಸುವಂಥ ವಿಧೇಯತೆಯಲ್ಲಿ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು ಕರ್ತನೆ. ಅಪ್ಪ ಸ್ತೋತ್ರರಾಜ, ನಮಗೆ ಮನಸ್ಸಿಗೆ ಬಂದ ಹಾಗೆ ವಿಷಯಗಳನ್ನು, ವಾಕ್ಯಗಳನ್ನು, ಆಲೋಚನೆಗಳನ್ನು ತಿರುಗಿಸುವುದಾದರೆ ಅದು ನಿನ್ನ ಕೋಪದ ಆಹ್ವಾನವಾಗುತ್ತದೆ ಎಂಬುದನ್ನು ತಿಳಿದು ಅಪ್ಪ ಈ ದಿವಸಗಳಲ್ಲಿ ಎಚ್ಚೆತ್ತುಕೊಳ್ಳಲಿ, ಜೀವಿತಗಳನ್ನು ಬಲಪಡಿಸು ಕರ್ತನೆ. ವಿಶೇಷವಾದಂಥ ಅಪ್ಪ ನಿನ್ನ ಜ್ಞಾನವನ್ನ, ತಿಳುವಳಿಕೆಯನ್ನ, ಭಯಭಕ್ತಿಯನ್ನ ಹೃದಯದಲ್ಲಿ ಉಂಟು ಮಾಡು. ವಿಶೇಷವಾಗಿ ನೀನು ಆಶೀರ್ವದಿಸು ಕರ್ತನೆ. ಈ ದಿವಸ ಮೊದಲುಗೊಂಡು ಸಮರ್ಪಿಸಿ ಪ್ರಾರ್ಥಿಸ್ತಾ ಇರುವಂಥ ಒಬ್ಬೊಬ್ಬರ ಮೇಲೆ ನಿನ್ನ ಮಹಿಮೆಯು ತಂಗಲಿ ಅಪ್ಪ. ಅವರದನ್ನು ಹೊತ್ತೊಯ್ಯುವವರಾಗಿ, ನಿನ್ನ ಪೂರ್ಣತೆಯನ್ನ ಹೊಂದುವವರಾಗಿ, ಅನೇಕರ ಜೀವಿತಕ್ಕೆ ಆಶೀರ್ವಾದವಾಗಿ ಬದಲಾಗುವಂತೆ ನೀನು ವಿಷಯಗಳನ್ನು ನೆರವೇರಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಆರೋಗ್ಯವನ್ನು, ಬಲವನ್ನು, ಪರಿಪೂರ್ಣತೆಯನ್ನು ಅನುಗ್ರಹಿಸು. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ಕಾರ್ಯಗಳು ಸಫಲವಾಗಲಿ. ನೀನು ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.